ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭೂಲಾಭ ಮತ್ತು ಧನಲಾಭ, ದ್ರವ್ಯಲಾಭ ಈ ಫಲಗಳನ್ನು ನೀಡುವ 91ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಕಾಲಂದುಗೆಗಳ ಮಧುರ ಧ್ವನಿಯ ವರ್ಣನೆ ಈ ಶ್ಲೋಕದಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಪದನ್ಯಾಸಕ್ರೀಡಾ ಪರಿಚಯಮಿವಾರಬ್ಧು ಮನಸಃ ಸ್ಖಲಂತಸ್ತೆ ಖೇಲಂ ಭವನಕಲಹಂಸ ನ ಜಹತಿ ಅತಸ್ತೇಷಾಂ ಶಿಕ್ಷಾಂ ಸುಭಗಮಣಿಮಂಜೀರರಣಿತಃ ಛಲದಚಕ್ಷಾಣಂ ಚರಣಕಮಲಂ ಚಾರುಚರಿತೆ.
ಹೇ ಶುಭಗಮನೆಯಾದ ಜನನಿ, ನಿನ್ನ ಅರಮನೆಯ ಆಟದ ಹಂಸಗಳು ಕಾಲ್ನಡಿಗೆಯನ್ನು ನಿನ್ನಿಂದ ಕಲಿಯ ಬಯಸುವಂತೆ ಕಪ್ಪು ತಪ್ಪು ಹೆಜ್ಜೆಗಳನ್ನು ಇಡುತ್ತವಾದರೂ ನಿನ್ನನ್ನು ಅನುಸರಿಸುವುದನ್ನು ಮಾತ್ರ ಬಿಡುವುದಿಲ್ಲ. ಆದ್ದರಿಂದ ನಿನ್ನ ಕಾಲ್ಗೆಜ್ಜೆಗಳ ಸದ್ದು ಆ ಹಂಸಗಳಿಗೆ ನಡಿಗೆಯನ್ನು ಕಲಿಸುವಂತೆ ತೋರುತ್ತಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕವನ್ನು ಅರ್ಥ ಮಾಡಿಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡಲು ಸಹಾಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಂಡು ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಶ್ಲೋಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿಸಿಕೊಂಡು ಹೆಚ್ಚಿನ ಫಲವನ್ನು ಪಡೆಯಲು ಪ್ರಯತ್ನಿಸಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ತಲೆಕೆಳಗಾದ ತ್ರಿಕೋಣಾಕೃತಿಯ ಆಕಾರದಲ್ಲಿದೆ. ಅದರ ಕೇಂದ್ರದಲ್ಲಿ ಎರಡು ಬೀಜಾಕ್ಷರಗಳಿವೆ. ಓಂ ಎಂಬ ಒಂದು ಬೀಜಾಕ್ಷರ ಒಂದು ಬಾರಿ ಬರೆಯಲಾಗಿದ್ದು, ಹ್ರೀಂ ಎಂಬ ಬೀಜಾಕ್ಷರ 3 ಬಾರಿ ಅದನ್ನು ಪುನರಾವರ್ತಿಸಲಾಗಿದೆ. ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ 25 ತಿಂಗಳು, ಅಂದರೆ ಸುಮಾರು 2 ವರ್ಷಕ್ಕಿಂತ 1 ತಿಂಗಳು ಹೆಚ್ಚು. ಜಪ ಸಂಖ್ಯೆ 1000 ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ರಚಿಸಿರಬೇಕು. ಪೂಜೆಯ ಅವಧಿ 25 ತಿಂಗಳು. ಜಪ ಸಂಖ್ಯೆ 1000 ಬಾರಿ. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು.
ಇನ್ನು ನೈವೇದ್ಯವಾಗಿ ಪಾಯಸವನ್ನು ಹೇಳಲಾಗಿದೆ. ಫಲಾಪೇಕ್ಷಿತರು ಈ ನೈವೇದ್ಯ ಮಾಡಿದ ಪಾಯಸವನ್ನು ಸೇವಿಸಬೇಕು. ಇದಕ್ಕೆ ಫಲವಾಗಿ ಹಿರಿಯರು ಭೂಲಾಭ ಮತ್ತು ಧನಲಾಭ ಎಂದು ಹೇಳಿದ್ದಾರೆ. ಈ ಹಿಂದೆಯೇ ಹೇಳಿದಂತೆ ದೈವಿ ಶಕ್ತಿಯಿಂದ ಯಾವುದೇ ಲಾಭವನ್ನು ಪಡೆದುಕೊಳ್ಳಬೇಕಾದರೂ ಅದರಿಂದ ಲೋಕೋಪಕಾರವನ್ನೇ ಉದ್ದೇಶವಾಗಿ ಇಟ್ಟುಕೊಂಡಿರಬೇಕು. ಅತಿಯಾಗಿ ಸ್ವಾರ್ಥಕ್ಕೆ ಒಳಗಾದರೆ ಅದರ ಪರಿಣಾಮವನ್ನು ನಾವು ಎದುರಿಸಬೇಕಾಗುತ್ತದೆ. ಹೀಗೆ ಫಲಾಪೇಕ್ಷೆ ಇರುವವರಿಗೆಂದೇ ಸಲಹೆ ಸೂಚನೆಗಳನ್ನು ಒಳಗೊಂಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡಿ ನಂತರ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ಈ ಜಪದ ಶ್ಲೋಕ ಜಪದ ಸಾಧನೆಗೆ ಮುಂದಾಗಬಹುದು. ಪ್ರತಿನಿತ್ಯವೂ 1000 ಬಾರಿಯಂತೆ 25 ತಿಂಗಳು ಈ ಜಪ ಸಾಧನೆಯನ್ನು ಮಾಡಬೇಕಾಗುತ್ತದೆ. ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ಫಲ ಖಂಡಿತವಾಗಿಯೂ ದೊರೆಯುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.